ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. TANU ACADEMY YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ಚಾನಲ್ಗೆ ಹೊಸ ವ್ಯೂವರ್ಸ್ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಮುಂದಿನ ದಿನಗಳಲ್ಲೂ ಕೂಡ ಎಲ್ಲ ಥರದ ಎಜುಕೇಷನ್ ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಸಂಬಂಧಪಟ್ಟ ಮಾಹಿತಿ ಮತ್ತು ತರಗತಿಗಳು ನಿಮಗೆ ಸಿಗ್ತಾ ಹೋಗ್ತವೆ. ಸ್ನೇಹಿತರೆ, ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದಲ್ಲಿ ಕಾಣಿಸುವಂಥ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡೋದರ ಮೂಲಕ ಆಲ್ ಅನ್ನೋದ್ರ ಮೇಲೆ ಆಯ್ಕೆ ಮಾಡ್ಕೊಳ್ಳಿ. ನಾವು ಹಾಕುವಂಥ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತವೆ. ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಮೊರಾರ್ಜಿ ವಸತಿ ಶಾಲೆ ಪ್ರವೇಶ ಪರೀಕ್ಷೆಗೆ ಐದನೇ ತರಗತಿ ಮಕ್ಕಳು ಯಾರೆಲ್ಲ ಎಕ್ಸಾಮನ್ನು ಬರೆದರು ಅಂತಹ ವಿದ್ಯಾರ್ಥಿಗಳ ಒಂದು ಹದಿನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಏನು ಮಾಡಿದರು ಅಂತಂದರೆ ಅಂತಿಮ ಮೆರಿಟ್ ಪಟ್ಟಿ ಮತ್ತು ಇದು ಅಂತಿಮ ಅಂಕಪಟ್ಟಿ ಆಗಿರ್ತದೆ. ಓಕೆನಾ? ಜಿಲ್ಲಾವಾರು ಅಂತಿಮ ಅಂಕಪಟ್ಟಿ ಮತ್ತು ಮೆರಿಟ್ ಪಟ್ಟಿ ಆಗಿರ್ತದೆ. ಓಕೆನಾ? ಇದು ಯಾವುದೇ ಒಂದು ಸೆಲೆಕ್ಷನ್ ಲಿಸ್ಟ್ ಆಗಿರೋದಿಲ್ಲ. ನೆಕ್ಸ್ಟ್ ಇದಾದ ನಂತರ ಈಗ ಬಿಟ್ಟಿದ್ದಾರಲ್ವಾ, ಮಾರ್ಚ್ ಎಂಡ್ ಅಥವಾ ಏಪ್ರಿಲ್ ಫಸ್ಟ್ ವೀಕ್ ಏನು ಮಾಡ್ತಾರೆ, ನಿಮಗೆ ಮೊದಲ ಸುತ್ತಿನ ಆಯ್ಕೆ ಪಟ್ಟಿ ಪ್ರಕಟವಾಗುತ್ತೆ. ಈ ಮೊದಲ ಸುತ್ತಿನ ಆಯ್ಕೆ ಪಟ್ಟಿ ಪ್ರಕಟದ ಪ್ರಕಟದಲ್ಲಿ ಭಾಳಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ದೀರಾ ಮತ್ತು ಪಾಲಕರು ಕೇಳ್ತಾ ಇದ್ದೀರಾ. ತಮ್ಮ ರ್ಯಾಂಕನ್ನು ಕಮೆಂಟ್ ಸೆಕ್ಷನ್ ಬಾಕ್ಸ್ ಮೂಲಕ ತಿಳಿಸಿ. ಸೊ ಮೊದಲ ಸುತ್ತಿನ ಸೀಟು ಹಂಚಿಕೆಯಲ್ಲಿ ಸೀಟ್ ಸಿಗ್ಬೋದಾ, ಆಮೇಲೆ ರ್ಯಾಂಕನ್ನು ಹೇಳಿ ಸೀಟ್ ಸಿಗುತ್ತಾ ಅಂತ ಹೇಳಿ ಕೇಳ್ತಿದ್ದೀರಾ. ಹಿಂದಿನ ಒಂದು ಡೇಟಾ ಅಂತಂದರೆ ಒಂದು ಡಿಸ್ಟಿಕ್ಕಿಂದ ತೆಗೆದುಕೊಳ್ತೀನಿ. ಸೊ ಅಲ್ಲಿ ಯಾವ ಕ ಯಾವ ರ್ಯಾಂಕಿಗೆ ಸೆಲೆಕ್ಷನ್ ಆಗಿದೆ, ಎಷ್ಟನೇ ರ್ಯಾಂಕನ್ನು ತೆಗೆದುಕೊಂಡಿದ್ದಾರೆ ವಿದ್ಯಾರ್ಥಿ ಮತ್ತು ಯಾವ ಕೆಟಗರಿಗೆ ಸೆಲೆ ಸೆಲೆಕ್ಟ್ ಆಗಿದ್ದಾರೆ ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಸಂಪೂರ್ಣವಾಗಿ ವಾಚ್ ಮಾಡಿ. ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು ಸಿಕ್ಸ್ತ್ ಎಂಟ್ರೆನ್ಸ್ ಎಕ್ಸಾಮ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರದ್ದು ಅಲಾಟೆಡ್ ಲಿಸ್ಟ್ ರೌಂಡ್ ಒನ್ ಅಂತ ಹೇಳಿ ಕೊಟ್ಟಿದ್ದಾರಲ್ವ. ಇದು ಮೂರು ಜೂನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಹೋದ ಸಲ ಬಿಟ್ಟರೆ ಈ ಸರಿ ರಿಸಲ್ಟ್ ಬೇಗ ಬರ್ತದೆ. ನೀವೆಲ್ಲ ನೋಡ್ಬೋದು ಈಗ ಬೆಳವಣಿಗೆಯನ್ನು. ಈಗಾಗಲೇ ಅಂತಿಮ ಮೆರಿಟ್ ಪಟ್ಟಿ ಮತ್ತು ಅಂಕಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ, ರ್ಯಾಂಕ್ ಲಿಸ್ಟನ್ನು. ಈಗ ಇಲ್ಲಿ ನೋಡಿ ಸ್ನೇಹಿತರೆ, ಶಿವಮೊಗ್ಗದ ಡಿಸ್ಟಿಕ್ ಒಂದು ತೆಗೆದುಕೊಂಡಿದ್ದೀನಿ. ಇಲ್ಲಿ ನೋಡ್ಬೋದು, ಮೊದಲನೇ ಸೀರಿಯಲ್ ನಂಬರ್ ವಿದ್ಯಾರ್ಥಿ ಎಷ್ಟು ರ್ಯಾಂಕ್ ತೆಗೆದುಕೊಂಡಿದ್ದಾರೆ ನೋಡಿ, ನಿಮಗೊಂದು ಐಡಿಯಾ ಸಿಗುತ್ತೆ. ಮೂವತ್ತೊಂಬತ್ತು ಸಾವಿರದ ಏಳ್ನೂರ ಅರವತ್ತೊಂದು ರ್ಯಾಂಕ್ ತೆಗೆದುಕೊಂಡಿದ್ದಾರೆ. ಇದು ಒಂದು ಫೀಮೇಲ್ ಕೆಟಗರಿ ಮೇಲೆ ಅಲಾಟ್ಮೆಂಟ್ ಆಗಿದೆ. ಓಕೆನಾ? ನೆಕ್ಸ್ಟ್ ನೋಡ್ಬೋದು ನೀವು two A two A female ಎಂಟು ಸಾವಿರದ ನಾನ್ನೂರ ಇಪ್ಪತ್ತ್ನಾಲ್ಕು. ಅಂದರೆ ಇಲ್ಲಿ ಸ್ಕೂಲ್ ಕೊಟ್ಟಿರ್ತಾರೆ, ಇಲ್ಲಿ ನೋಡಿ, ಇಲ್ಲಿ ಸ್ಕೂಲ್ ಕೊಟ್ಟಿರ್ತಾರೆ, ಇಲ್ಲಿ ಸ್ಕೂಲ್ ನೇಮ್ ಇರುತ್ತೆ. ಓಕೆನಾ? ಆಮೇಲೆ ಇಲ್ಲಿ ನಿಮ್ಮ ರ್ಯಾಂಕ್ ಇರುತ್ತೆ. ಆಮೇಲೆ ಇಲ್ಲಿ ಏನಿರುತ್ತೆ, ಕೆಟಗರಿ ಅಲಾಟ್ಮೆಂಟ್ ಮಾಡ್ತಾರೆ. ಅಂದರೆ ಯಾವ ಕೆಟಗರಿ ಅಲಾಟ್ಮೆಂಟ್ ಆಗಿದೆ ಅಂತೇಳಿ ತಿಳಿಸ್ತಾರೆ. ಸ್ಪೆಷಲ್ ಕೆಟಗರಿ ಅನ್ ಅನ್ವಯ ಆಯ್ಕೆ ಮಾಡ್ಕೊಂಡಿದ್ದೀವ ಅಥವಾ ಕೆಟಗರಿಯಲ್ಲಿ ಆಯ್ಕೆ ಮಾಡ್ಕೊಂಡಿದ್ದೀವ ಅಂತೇಳಿ ತಿಳಿಸ್ತಾರೆ. ಓಕೆನಾ? ನಂತರದಲ್ಲಿ ಇಲ್ಲಿ ನೋಡ್ಬೋದು ತ್ರೀ ಎ ಫೀಮೇಲು ಮೂವತ್ತೆರಡು ಸಾವಿರದ ಮುನ್ನೂರ ಎಂಬತ್ತೈದು ರ್ಯಾಂಕ್ ಬಂದವರು ಕೂಡ ಆಯ್ಕೆಯಾಗಿದ್ದಾರೆ ಇದೊಂದು ಸ್ಕೂಲಿಗೆ. ತದನಂತರದಲ್ಲಿ ಇಲ್ಲಿ ನೋಡ್ಬೋದು ತೊಂಬತ್ತೆರಡು ಸಾವಿರದ ಎಪ್ಪತ್ತಾರು ರ್ಯಾಂಕ್ ಬಂದವರು ಕೂಡ ಸೆಲೆಕ್ಷನ್ ಆಗಿದ್ದಾರೆ ಟು ಬಿ ಫಿಮೇಲ್ ಕೆಟಗರಿಯಲ್ಲಿ. ಓಕೆನಾ? ನಂತರದಲ್ಲಿ ಇಲ್ಲಿ ನೋಡಿ, ನೆಕ್ಸ್ಟ್ ಸ್ಕೂಲಿಗೆ ಹದಿನೇಳು ಸಾವಿರದ ನಾನ್ನೂರ ಮೂವತ್ತೊಂಬತ್ತು ರ್ಯಾಂಕ್ ಬಂದವರು ಕೂಡ ಸೆಲೆಕ್ಷನ್ ಆಗಿದ್ದಾರೆ. ಆಮೇಲೆ ತೊಂಬತ್ತೈದು ಸಾವಿರದ ಮುನ್ನೂರ ಎಪ್ಪತ್ತು ರ್ಯಾಂಕ್ ಬಂದವರು ಕೂಡ ಸೆಲೆಕ್ಷನ್ ಆಗಿದ್ದಾರೆ, ಓಕೆನಾ? ಇಲ್ಲಿ ಸ್ನೇಹಿತರೆ, ಸ್ಪೆಷಲ್ ಕೆಟಗರಿ ಅನ್ವಯ ಆಯ್ಕೆ ಮಾಡ್ತಾರೆ. ಸ್ಪೆಷಲ್ ಕೆಟಗರಿ ಮತ್ತು ನೀವು ಪಡೆದುಕೊಂಡಿರುವಂತಹ ರ್ಯಾಂಕ್ ಆಧಾರದ ಮೇಲೆ ಮತ್ತು ವುಮೆನ್ ಕ್ಯಾಂಡಿಡೇಟು ಆಮೇಲೆ ಮೇಲ್ ಕ್ಯಾಂಡಿಡೇಟು ಈ ಥರ ಆಯ್ಕೆ ಮಾಡ್ಕೊಳ್ತಾರೆ, ಓಕೆನಾ? ಇಲ್ಲಿ ನೋಡಿ, ಇನ್ನೊಂದು ಸ್ಕೂಲಿಗೆ ಮೂವತ್ತೇಳು ಸಾವಿರದ ನೂರ ಐವತ್ತೆಂಟು, ಇಲ್ಲಿ ಅರವತ್ತ್ಮೂರು ಸಾವಿರದ ನೂರ ನಲವತ್ತೊಂಬತ್ತು, ತೊಂಬತ್ತೊಂದು ಸಾವಿರದ ಏಳ್ನೂರ ಎರಡು ಅಲ್ವಾ? ಇದು ಎಸ್ ಟಿ ಮೇಲ್ ನೋಡಿ, ಎಸ್ ಟಿ ಮೇಲ್ಗೆ ತೊಂಬತ್ತೊಂದು ಸಾವಿರದ ಏಳ್ನೂರ ಎರಡು ರ್ಯಾಂಕ್ ಆಗಿದೆ. ತದನಂತರದಲ್ಲಿ ನೀವು ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಹದಿನಾಲ್ಕು ಸಾವಿರದ ಐನೂರ ಇಪ್ಪತ್ತೆರಡು rank two A female category allot ಮಾಡಿರೋದು, ಓಕೆನಾ? ಇಲ್ಲಿ ನೋಡಿ, ನೆಕ್ಸ್ಟ್ ಇದು ನೆಕ್ಸ್ಟ್ ಸ್ಕೂಲಿಗೆ, ಓಕೆನಾ? ಅದಾದ ನಂತರ ಇಲ್ಲಿ ನೋಡಿ, ಎಂಬತ್ನಾಲ್ಕು ಸಾವಿರದ ಹದಿಮೂರು ಸ್ಪೆಷಲ್ ಕೆಟಗರಿ ಅನ್ವಯ ಫೀಮೇಲ್ ಅಲ್ವಾ? ಎಂಬತ್ನಾಲ್ಕು ಸಾವಿರದ ಹದಿಮೂರಕ್ಕೆ ರ್ಯಾಂಕ್ಗೆ ಸೆಲೆಕ್ಷನ್ ಆಗಿದೆ. ಇದು ರೌಂಡ್ ಮೊದಲನೇ ಸುತ್ತಿನ ಆಯ್ಕೆ ಪಟ್ಟಿ ಹೋದ ಸಲದ ಇದು ಶಿವಮೊಗ್ಗ ಡಿಸ್ಟಿಕ್ಗೆ ಸಂಬಂಧಪಟ್ಟ ಹಾಗೆ, ಓಕೆನಾ? ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಮೂವತ್ತ್ನಾಲ್ಕು ಸಾವಿರದ ನಾನ್ನೂರ ಹದಿನಾರು ಇದೆ ತ್ರೀ ಎ ಫೀಮೇಲ್ ಕೆಟಗರಿಗೆ ಅಲ್ವಾ? ಇಪ್ ಇಪ್ಪತ್ತೊಂದು ಸಾವಿರದ ಮುನ್ನೂರ ತೊಂಬತ್ತ ಐದು ಎಸ್ ಸಿ ಫೀಮೇಲ್ ಕೆಟಗರಿಯವರಿಗೆ, ಓಕೆನಾ? ಸ್ನೇಹಿತರೆ, ಇದರಿಂದ ನಿಮಗೆ ಗೊತ್ತಾಗೋದೇನಂತಂದರೆ ರ್ಯಾಂಕು ರ್ಯಾಂಕು ಇಂಪಾರ್ಟೆಂಟು ಮತ್ತು ಸ್ಪೆಷಲ್ ಕೆಟಗರಿ ಅನ್ವಯ ಕೂಡ ಆಯ್ಕೆ ಆಗ್ತಾರೆ, ಓಕೆನಾ? ಇಲ್ಲಿ ನೋಡ್ಬೋದು ಅಮೃ ಅಮೃತ ಪಿ ಅಂತ ಹೇಳಿ. ಇಲ್ಲಿ ನೋಡಿ, ಲಾಸ್ಟ್ಗೆ ಎಂಬತ್ತೈದು ಸಾವಿರದ ಇನ್ನೂರ ನಲವತ್ತು ಎಸ್ ಟಿ ಫೀಮೇಲ್ ಕೆಟಗರಿಲಿ ಆಯ್ಕೆಯಾಗಿದ್ದಾರೆ, ಎಂಬತ್ತೈದು ಸಾವಿರದ ಇನ್ನೂರ ನಲವತ್ತು. ನೆಕ್ಸ್ಟ್ ಸ್ಕೂಲ್ಗೆ ಇಲ್ಲಿ ನೋಡ್ಬೋದು ನೀವು ಅರವತ್ತೆರಡು ಸಾವಿರದ ಮುನ್ನೂರ ನಲವತ್ತೇಳು ರ್ಯಾಂಕು ಟು ಎ, ಓಕೆನಾ? ಸ್ಪೆಷಲ್ ಕೆಟಗರಿ ಅನ್ವಯ. ಆಮೇಲೆ ಇಲ್ಲಿ ನೋಡಿ, ಎರಡು ಸಾವಿರದ ಮುನ್ನೂರ ಒಂದು ರ್ಯಾಂಕ್ ಬಂದವರು ಕೂಡ ಆಯ್ಕೆಯಾಗಿದ್ದಾರೆ. ಮೂರು ಸಾವಿರದ ಎಂಟುನೂರ ಎಂಬತ್ತು ರ್ಯಾಂಕ್ ಆಯ್ಕೆ ಹಾಕಿದ್ದಾರೆ ಆಯ್ಕೆಯಾಗಿದ್ದಾರೆ. ಇದೇ ರೀತಿ ಆಯ್ಕೆ ಮಾಡ್ತಾರೆ ಸ್ನೇಹಿತರೆ. ಇಲ್ಲಿ ನೋಡ್ಬೋದು ಎಂಬತ್ತೈದು ಸಾವಿರದ ಒಂಬೈನೂರ ಅರವತ್ತೆರಡು ರ್ಯಾಂಕಿಂಗ್ ಆಗಿದೆ. ಇಲ್ಲಿ ನೋಡಿ ಸ್ನೇಹಿತರೆ, ಇದು ಸ್ಪೆಷಲ್ ಕೆಟಗರಿ ಅನ್ವಯ ಒಂದು ಲಕ್ಷದ ಇಪ್ಪತ್ತೆರಡು ಸಾವಿರದ ಮುನ್ನೂರ ನಲವತ್ತ್ನಾಲ್ಕು ಎಸ್ ಸಿ ಕೆಟಗರಿಗೆ ಸಂಬಂಧಪಟ್ಟ ಕೆಟಗರಿ ಅಲಾಟ್ಮೆಂಟ್ ಮಾಡಿದ್ದಾರೆ. ಇಲ್ಲಿ ನೋಡಿ, ತರಂತರಲ್ಲಿ ಈ ರೀತಿಯಾಗಿ ಒಂದು ಕಡೆ ಸಿ ಇ ಟಿ ರ್ಯಾಂಕು ಕೊಡ್ತಾರೆ, ಆಮೇಲೆ ಕೆಟಗರಿ ಅಲಾಟ್ಮೆಂಟ್ ಕೂಡ ಮಾಡ್ತಾರೆ, ಓಕೆನಾ? ಹೋದ ಸಲ ರೌಂಡ್ ಫೋರ್ವರೆಗೂ ಬಿಟ್ಟಿದ್ದಾರೆ ಸ್ನೇಹಿತರೆ, ಓಕೆನಾ? ರೌಂಡ್ ಫೋರ್ವರೆಗೂ ಬಿಟ್ಟಿದ್ದಾರೆ. ಮತ್ತು ಕೆಲವೊಬ್ಬರು ಆದರ್ಶ ವಿದ್ಯಾಲಯಕ್ಕೂ ಕೂಡ ಹೋಗ್ತಾರೆ. ಸೊ ಆದ್ದರಿಂದ ವಿದ್ಯಾರ್ಥಿಗಳಿಗೆ ಸೀಟ್ ಸಿಗುತ್ತೆ, ಓಕೆನಾ? ಇದಿಷ್ಟು ಮಾಹಿತಿಯಾಗಿರುತ್ತೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಖಂಡಿತ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ ಚಾನಲ್ಗೆ ಯಾರೇನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.